ಇದೇ ತಿಂಗಳ 21ನೇ ತಾರೀಕು ಬೆಲ್ಗಾಂನಲ್ಲಿ ಕಾಂಗ್ರೆಸ್ ಪಕ್ಷದ ಏನು ಕಾಂಗ್ರೆಸ್ ಅಧಿವೇಶನ, ಐತಿಹಾಸಿಕ ಅಧಿವೇಶನ ನಡೀತಾ ಇದೆ. ರಾಷ್ಟ್ರ ಮಟ್ಟದ ನಾಯಕರು ಮತ್ತು ರಾಜ್ಯ ಮಟ್ಟದ ನಾಯಕರು ಎಲ್ಲ ಬರ್ತಾ ಇದ್ದಾರೆ. ಇದೊಂದು ಅಭೂತಪೂರ್ವವಾದಂಥ ಸಮಾರಂಭ ನಡೀತಾ ಇದೆ. ಇದಕ್ಕೆ ಬೆಳಗಾವಿನಲ್ಲಿ ಅಧಿವೇಶನ ಮಾಡ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷರಾಗಿ, ಏನು ಅಧಿವೇಶನದ ಅಧ್ಯಕ್ಷರಾಗಿ ಬೆಳಗಾವಿನಲ್ಲಿ ಅಧ್ಯಕ್ಷ ನಡೆದು ಒಂದು 100 ವರ್ಷ ಪೂರ್ತಿಯಾಗಿದೆ. ಆ ನಿಮಿತ್ತವಾಗಿ ಶತಮಾನೋತ್ಸವ ಮಾಡಬೇಕು ಅನ್ನೋ ಉದ್ದೇಶ ಪಕ್ಷದವರಿಗೆ ಇರೋದ್ರಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅವತ್ತಿನ ದಿವಸವೇ 21ನೇ ತಾರೀಕು 10:30ಕ್ಕೆ ಸುವರ್ಣಸೌಧದಲ್ಲಿ ಎದುರುಗಡೆ ಮಹಾತ್ಮ ಗಾಂಧಿಯವರ ಮೂರ್ತಿ ಸ್ಥಾಪನೆ ಕೂಡ ಇರುತ್ತದೆ. ಅದಾದ ನಂತರ 1 ಗಂಟೆಗೆ ಸಮಾವೇಶ, ಕಾಂಗ್ರೆಸ್ ಸಮಾವೇಶವು ಕೂಡ ಜರುಗ್ತಾ ಇದೆ. ಅದಕ್ಕೆ ನಾನಾ ಭಾಗ, ರಾಜ್ಯದ ನಾನಾ ಭಾಗಗಳಿಂದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಗಾಂಧಿ ಬಳಗದವರು ಕೂಡ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಾವು ಕನಿಷ್ಠ ಒಂದು ಕ್ಷೇತ್ರದಿಂದ ಈ ಭಾಗದ ಏನು ಕಲ್ಯಾಣ ಕರ್ನಾಟಕ ಭಾಗದಿಂದ 200 ಕಾರ್ಯಕರ್ತರು ಅಲ್ಲಿ ಆ ಅಧಿವೇಶನಕ್ಕೆ ಪಾಲ್ಗೊಳ್ತಾರೆ ಅಂತ ಹೇಳಿ ನಮ್ಮ ಅಂದಾಜು ಮಾಡಿದ್ದೀವಿ. ಅದಕ್ಕಾಗಿ ಇವತ್ತು ಈ ಕಾರ್ಯಕ್ರಮ ಬಿತ್ತರಿಸಬೇಕು ಅಂತ ಹೇಳಿ ನಮ್ಮೆಲ್ಲರಿಗೂ ಕರೆದಿದ್ದೇವೆ. ಆದ್ದರಿಂದ ನಮ್ಮ ಕಾರ್ಯಕರ್ತರಿಗೆ ಮತ್ತು ಗಾಂಧಿಯವರ ಅಭಿಮಾನಿಗಳಿಗೆ ಈ ಕಾರ್ಯಕ್ರಮದಲ್ಲಿ ಪಾಲುದಾರ ಆಗಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಯಾಕಂದರೆ ಇವತ್ತು ಗಾಂಧೀಜಿ ತತ್ವ ಮತ್ತು ಆದರ್ಶಗಳನ್ನು ಹೊಸ ಪೀಳಿಗೆಗೆ ಮನದಟ್ಟಾಗಬೇಕು ಅವರು ಕೂಡ. ಯಾಕಂದರೆ ಗಾಂಧಿ ಪುಸ್ತಕದಲ್ಲಿ ನೋಡಿದ್ದೀವಿ, ಅವರ ತತ್ವ ಆದರ್ಶಗಳನ್ನು ನಾವು ಪುಸ್ತಕದಲ್ಲಿ ಓದೀವಿ. ಆದರೆ ಅದು ದಿನನಿತ್ಯಲೂ ನಾವು ನೆನೆಸ್ಬೇಕಾದ ಪ್ರಸಂಗ. ಯಾಕಂತಂದರೆ ನಮಗೆ ಸ್ವಾತಂತ್ರ್ಯ ಕೊಡಿಸಿದ ಮಹಾತ್ಯಾಗಿ ಇವತ್ತ ಅಂಥವರ ಒಂದು ಈ ಅಧಿವೇಶನ ಅಧ್ಯಕ್ಷರಾಗಿ 100 ಶತಮಾನೋತ್ಸವವನ್ನು ಮಾಡ್ತಾ ಇರೋದು ಹೆಮ್ಮೆ ವಿಷಯ ಅದ ನಮಗೆ. ಅದು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಇದೊಂದು ದೊಡ್ಡ ಶಕ್ತಿ ಆಗ್ತದೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ನಾನು ಬಯಸಿದ್ದೇನೆ. ಅದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಮಾಡಲು ನಮ್ಮ ಕಾರ್ಯಕರ್ತರು, ಮುಖಂಡರು ಪ್ರಯತ್ನಿಸಬೇಕಂತ ಹೇಳಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇನೆ. ಧನ್ಯವಾದ.
ನಮ್ಮ ವಿಧಾನಸಭಾ ಕ್ಷೇತ್ರದಿಂದ ಎಷ್ಟು ಜನರು, ಎಷ್ಟು ಕಾರ್ಯಕರ್ತರು ಹೋಗುವಂತ ನಿರೀಕ್ಷೆ ಇದೆ?
ನಾವು 200 ಜನ ಅಂತೇಳಿ ನಾವು ಮಾಡಿದ್ದೇವೆ. ಹೆಚ್ಚು ಕಡಿಮೆ ಆಗಬಹುದು, ಯಾಕಂದ್ರೆ ದೂರ ಆಗುತ್ತಲ್ಲ. ಸಮೀಪ ಇದ್ದವರಿಗೆ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅವರು ಬರ್ಲಿಕ್ಕೆ ಹೇಳಿದ್ದೀವಿ. ದೂರಿನ ಈ ಕಲ್ಯಾಣ ಕರ್ನಾಟಕ ಸ್ವಲ್ಪ ದೂರ ಆಗೋದ್ರಿಂದ ಇವತ್ತು ನಾವು 200 ಕಾರ್ಯಕರ್ತರನ್ನ ಬರುವಂತ ನಿರೀಕ್ಷೆ ಇಟ್ಕೊಂಡಿದೆ.
ಗಾಂಧೀಜಿಯವರ ಒಂದು ಪ್ರಥಮ ಕನಸು ಕಾಂಗ್ರೆಸ್ ಅಧಿವೇಶನ ಪ್ರಥಮವಾಗಿ ಬೆಳಗಾವಿಯಲ್ಲಿ, ಎರಡನೇ ಬಾರಿಗೆ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಸುಮಾರು ಎಷ್ಟು ಜನಸಂಖ್ಯೆ ಸೇರ್ಬೋದು ಅನ್ನುವಂತ ನಿರೀಕ್ಷೆ?
ಅಲ್ಲಿ ಬಹುಶಃ ನಾವು ಸಾರ್ವಜನಿಕ ಇದು ಅಧಿವೇಶನ, ಕಾಂಗ್ರೆಸ್ ಪಕ್ಷದ ಅಧಿವೇಶನ ಇರೋದ್ರಿಂದ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅದು ಅಂದಾಜು ಮಾಡ್ಲಿಕ್ಕಾಗಲ್ಲ. ಯಾಕಂತಂದ್ರೆ ಪಕ್ಷದ ಪ್ರಮುಖರು ಭಾಗವಹಿಸ್ತಾರ, ಪಕ್ಷದ ಅಭಿಮಾನಿಗಳು ಮಾತ್ರ ಭಾಗವಹಿಸ್ತಾರ. ಸಾರ್ವಜನಿಕರು ಬಹಳ ಕಮ್ಮಿ ಸಂಖ್ಯೆಯಲ್ಲಿ ಪಾಲ್ಗೊಳ್ತಾರೆ. ಯಾಕಂದ್ರೆ ಮಹಾತ್ಮ ಗಾಂಧಿ ಅಭಿಮಾನಿಗಳು ಯಾವುದೇ ಪಕ್ಷದಲ್ಲಿ ಇದ್ದವರು ಬರ್ತಾರೆ. ಆದರೆ ಸಹ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಸಕ್ರಿಯ ಕಾರ್ಯಕರ್ತರು ಏನಾರ ಸುಮಾರು 1 ಲಕ್ಷ ಕ್ಕಿಂತಲೂ ಮಿಕ್ಕಿ ಬರ್ತಾರಂತ ನಮಗೆ ಅನಿಸ್ತದೆ.